ನನ್ನ ಪಾಯಿಂಟ್ ವಾಸ್ ವೆರಿ ಕ್ಲಿಯರ್. ಆಮೇಲೆ ಅದೇನೋ ಈ ಕಡೆ ಅಲ್ಲಿ ನಿಂತಿದ್ದ ಜಾಗದಲ್ಲಿ ಕರ್ಕೊಂಬಂದ್ರು ಈಗ ಸೈಡಿಗೆ ನನ್ನ. ಸರ್ ನೀವು ಕಾರತ್ತಿ ಕಾರತ್ತಿ ಅಂತ. ನಾನು ಏನಕ್ಕೆ ಹತ್ಬೇಕು ಸರ್ ಕಾರು, ಒಂದು ನಿಮಿಷ ಇರಿ, ಏನಾಯಿತು ಅಂದೆ. ಸರ್ ನಿಮ್ಮ ಮೇಲೆ ಆಭಾರದ ಗೌರವ ಇದೆ, ಆಮೇಲೆ ಮರ್ಯಾದೆ ಇದೆ, ಫಸ್ಟ್ ಕಾರ್ ಹತ್ತಿ ಸರ್. ಸರ್ ಏನಕ್ಕೆ ಸರ್ ಹತ್ತಬೇಕು, ಏನು ಮಾಡಿದ್ದೀವಿ ತಪ್ಪೀಗ? ನಾನು ನಿಮ್ಮ ಬಗ್ಗೆ ಯಾರ ಬಗ್ಗೆನೂ ಮಾತಾಡಿಲ್ಲ, ನಾನು ಮಾತಾಡ್ತಾರ ಸೌಜನ್ಯ ವಿಷಯದ ಬಗ್ಗೆ, ನೀವೇಂತಕ್ಕೆ ಟ್ರಿಗರ್ ಆಗ್ತಾ ಇದ್ದೀರಾ ಸರ್? ನಿಮ್ಗೆ ಅರ್ಥ ಆಗಲ್ಲ ಸರ್, ಇವರೆಲ್ಲ ಲೋಫರ್ಗಳು, ನೀವು ಅವ್ರ ಜೊತೆ ಸೇರಬೇಡಿ ಸರ್. ನಾನು ಯಾಕೆ ಸರ್ ಅವ್ರ ಜೊತೆ ಸೇರಲಿ, ನಾನು ಇಲ್ಲಿ ಫ್ರೆಂಡ್ಶಿಪ್ ಮಾಡಕ್ಕೆ ಬಂದಿಲ್ಲ, ನನ್ನೊಂದು ಪಾಯಿಂಟ್ ಇತ್ತು, ಆ ಪಾಯಿಂಟ್ ಮಾತಾಡಕ್ಕೆ ಬಂದಿದ್ದೀನಿ ಅಷ್ಟೇ. ಬಿಡಲಿಲ್ಲ. ನಾಲ್ಕು ಜನ ಸೇರಿ ದಬ್ಬಿದ್ರು ಕಾರೊಳಗೆ. ಅಲ್ಲಿ ಬದ ಬದ ನಾ ಬದ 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 ಒದೆಗಳು ಸ್ಟಾರ್ಟ್ ಆಗೋಯ್ತು ಅವ್ರಿಗೆ, ಯೂಟ್ಯೂಬರ್ಸ್ಗೆ ಒದೆಗಳು ಸ್ಟಾರ್ಟ್ ಆಗೋಯ್ತು.
ಯಾರ ನಿಮ್ಮನ್ನ?
ಆಮೇಲೆ ನನ್ನ ಫ್ರೆಂಡ್ಸ್ ಏನು ಮಾಡ್ಬಿಟ್ರು, ಏ ಹೊಡ್ಯಕ್ಕೆ ಸ್ಟಾರ್ಟ್ ಮಾಡೋರೆ, ಗಾಡಿಯಿಂದ ಇಳಿಬೇಡ ನೀನು, ಆಮೇಲೆ ನಿನ್ನ ಮೇಲೆ ಕೈ ಇಟ್ರೆ ತಪ್ಪಾಗ್ಬಿಡುತ್ತೆ, ಸುಮ್ಮನೆ ಕೂತ್ಕೋ ಒಳಗೆ ಅಂತ.
ನೀವು ಎಷ್ಟು ಜನ ಇದ್ರಿ ನಿಮ್ ತಂಡದವ್ರು? ಎಷ್ಟು ಜನ ಇದ್ರಿ?
ನಾವೊಂದು ಒಂದು ಇಪ್ಪತ್ತೈದು ಮೂವತ್ತು ಜನ ಇದ್ವಿ ನಾವು. ಆಮೇಲೆ ಅಲ್ಲೇನಾಗೋಯ್ತು, ಒಂದು ಹತ್ತು ಜನ ದೇವಸ್ಥಾನಕ್ಕೆ ಹೋಗ್ಬಿಟ್ಟಿದ್ರು ಈ ಟೈಮ್ ನಡೆಯೋ ಟೈಮಲ್ಲಿ. ನಾವೊಂದು ದರ್ಶನಕ್ಕೆ ನಾವೊಂದು ಇಪ್ಪತ್ತು ಇಪ್ಪತ್ತೈದು ಜನ ಇದ್ವಿ.
ದರ್ಶನಕ್ಕೆ.
ಆ ಸರಿ ಅಂತ ನಾವು ಏನೂ ಮಾಡೋಕ್ಕಾಗ್ದಿರೋ ಪರಿಸ್ಥಿತಿ ನಿಂತ್ಕೊಂಡ್ವಿ ಸರ್ ನಾವು. ಅಂದರೆ ಅವ್ರನ್ನ ತಡಿಯೋಕ್ಕೂ ನಮ್ಮ ಕೈಲಾಗ್ಲಿಲ್ಲ, ಆಮೇಲೆ ಮಾತಾಡೋಕ್ಕೂ ಆಗಲಿಲ್ಲ ನಮಗೆ. ಅದು ಎಂಥ ಪರಿಸ್ಥಿತಿ ಸಿಗಾಕೊಂಡೆ ನಾನು ಅಂದರೆ, ಸರ್ ಏನೂ ಮಾಡದೆ ಒಂದು ರೀಲ್ಸ್ ಮಾಡಿದ್ದಕ್ಕೆ ನನ್ನ ಮೇಲೆ ರೌಡಿ ಶೀಟ್ ಓಪನ್ ಮಾಡಬೇಕು ಅಂತ ಕಾಯ್ತಾ ಇದ್ರು ಸರ್. ಇವಾಗ ಅಲ್ಲಿ ಹೋಗಿ ತಡೆದು ಅವ್ರೇನಾದ್ರು ಕೈ ಇಕ್ಕಿದ್ರೆ ನಾವು ವಾಪಸ್ ರಿಟರ್ನ್ ಏನಾದ್ರು ಮಾತಾಡಿದ್ರೆ ಎಲ್ಲ ನನ್ನ ಮೇಲೆ ಎತ್ತಾಕ್ಬಿಟ್ಟು ಇನ್ನು ಅಲ್ಲಿ ರೌಡಿ ಶೀಟ್ ಓಪನ್ ಮಾಡಿದ್ರೆ ನನ್ನ ಜೊತೆ ಇರೋ ಫ್ರೆಂಡ್ಸ್ಗೂ ಏನಾದರೂ ಮಾಡಿರೋರು. ಏ ಏನು ಮಾಡಬೇಕು, ಏನು ಬಿಡಬೇಕು, ಏನು ತಲೆ ಓಡಲಿಲ್ಲ ಸರ್ ನಾನು.
ಅಲ್ಲ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.